ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡ್ ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಒಂದು ಆಹಾರ ವಿಹಾರಗಳಲ್ಲಿ ನಮ್ಮ ಜೀವನ ಶೈಲಿಯನ್ನು ಚೇಂಜ್ ಮಾಡ್ಕೋಬೇಕು. ಯಾವಾಗ ನಾವು ಚೇಂಜ್ ಮಾಡ್ಕೊತೀವೋ ನಮ್ಮ ಆರೋಗ್ಯ ನಮ್ಮ ಕೈಲಿರ್ತದೆ. ಆ ಆರೋಗ್ಯ ನಾವು ಹೇಳ್ದಂಗೆ ಕೇಳ್ತದೆ. ಯಾವಾಗ ನಾವು ಆಹಾರ ವಿಹಾರಗಳಲ್ಲಿ ನಾವು ಚೇಂಜ್ ಮಾಡ್ಕೊಳ್ಳಲ್ವೋ ನಾನಾ ರೀತಿಯ ಕಾಯಿಲೆಗಳು ಬರ್ತವೆ. ನೋಡಿ, ಇದು ಪಿಂಕ್ ಸಾಲ್ಟ್ ಅಂತಾರೆ ಕೆಲವರು, ಈ ಸೈಂದವ ಲವಣ ಅಂತಾರೆ, ನಾನಾ ರೀತಿ ಕರೀತಾರೆ. ಇದನ್ನು ಪ್ರತಿಯೊಬ್ಬರ ಮನೆಗಿರಬೇಕು. ಬಿ ಪಿ ಶುಗರ್ ಸಹ ಇದ್ದವರು ಸಹ ಸೇವನೆ ಮಾಡ್ಬೋದು. ಇದು ಯಾವ ತೊಂದರೆಯೂ ಇಲ್ಲ. ಆದರೆ ರೇಟ್ ಜಾಸ್ತಿ ಅಂತ ರಾಸಾಯನಿಕ ಮಿಕ್ಸ್ ಮಾಡಿರ್ತಕ್ಕಂತಹ ಉಪ್ಪನ್ನು, ಅದು ಯಾವುದೋ ಅದು ಬ್ರ್ಯಾಂಡೆಡ್ ಬರ್ತದಲ್ಲ, ಒಂದಕ್ಕೊಂದು ಮೆತ್ತ ಅಂಟ್ಕೊಳ್ಳಲ್ಲ, ಅಂತಹ ಪುಡಿ ಉಪ್ಪನ್ನು ಸೇವನೆ ಮಾಡಿ ನಾವು ಅನೇಕ ರೀತಿಯ ಕಾಯಿಲೆಯನ್ನು ತರಿಸ್ಕೊತಾ ಇದ್ದೀವಿ. ಕಾರಣ ಅದರಲ್ಲಿ ರಾಸಾಯನಿಕ ಹಾಕ್ತಾರೆ. ಸ್ನೇಹಿತರೆ, ಇದು ಪ್ರಕೃತಿಯಲ್ಲಿ, ಅದು ಪ್ರಕೃತಿನೇ, ಅದು ಪ್ರಕೃತಿ, ಆದರೆ ಅದಕ್ಕೆ ರಾಸಾಯನಿಕ ಹಾಕಿ ಆ ಥರ ತಯಾರು ಮಾಡ್ತಾರೆ. ಇದು ಪ್ರಕೃತಿಯಲ್ಲಿ ಸಿಕ್ಕುವಂತಹ, ಭೂಮಿಯಲ್ಲಿ ಸಿಕ್ಕುವಂತಹ ಉಪ್ಪು. ಇದಕ್ಕೆ ಯಾವುದಕ್ಕೆ ರಾಸಾಯನಿಕ ಹಾಕಲ್ಲ. ಇದನ್ನು ಪ್ರತಿಯೊಬ್ಬರು ಸೇವನೆ ಮಾಡ್ತಾ ಬಂದರೆ ಅನೇಕ ಲಾಭಗಳಿದೆ. ಯಾವುದೇ ಕಾಯಿಲೆ ಕಸಾರಗಳು ಬರಲ್ಲ. ನಾವು ಅಷ್ಟೇ ಹೆಲ್ತಾಗಿರ್ತೀವಿ. ಸ್ನೇಹಿತರೆ, ಈ ಒಂದು ಈಗ ಬೇಸಿಗೆ ಕಾಲ, ನೀರು ಅತಿ ಹೆಚ್ಚು ಸೇವನೆ ಮಾಡಬೇಕು. ನೀರು ಸೇವನೆ ಮಾಡಿಲ್ಲ ಅಂದರೆ ಭಾರಿ ತೊಂದರೆಗೀಡಾಗ್ತಿದೆ. ಮತ್ತು ಈ ಕೂಲ್ ಡ್ರಿಂಕ್ಸ್ ಅಂತ ಕುಡಿಬಾರ್ದು, ಅದು ನಮ್ಮ ಕಿಡ್ನಿಗೆ ಪ್ರತಿಯೊಂದಕ್ಕೂ ತೊಂದರೆ ಆಗುತ್ತೆ. ಆದಷ್ಟು ಮನೆಯಲ್ಲೇ ನಿಂಬೆ ರಸ, ಮಜ್ಜಿಗೆ ಇಂಥವನ್ನು ಸೇವನೆ ಮಾಡಿ ನಮ್ಮ ಆರೋಗ್ಯ ಕಾಪಾಡಿಕೊಳ್ಳಿ. ನಾಲಿಗೆ ರುಚಿಗೋಗಿ ನಾವು ಅನೇಕ ರೀತಿ ಕಾಯಿಲೆ ತರಿಸ್ಕೊತೀವಿ. ಅವೆಲ್ಲ ತರಿಸ್ಕೋಬಾರ್ದು, ಅವೆಲ್ಲ ಸೇವನೆ ಮಾಡಬಾರ್ದು. ಮನೆಯಲ್ಲಿರುವಂತಹ ವಸ್ತುಗಳನ್ನೇ ಸೇವನೆ ಮಾಡಿ ನಾವು ಆರೋಗ್ಯವಾಗಿ ಇಟ್ಕೋಬೇಕು. ನಾಲಿಗೆ ರುಚಿ ಅಂತ ಆ ಕೂಲ್ ಡ್ರಿಂಕ್ಸು, ಈ ಕೂಲ್ ಡ್ರಿಂಕ್ಸ್ ಕುಡಿದು ತಣ್ಣಗಿರೋ ಅಂಶ ನೋಡಿ, ಹೊಟ್ಟೆಗೆ ಯಾವತ್ತೂ ತಂಪಾದ ಹೋಗ್ಬಾರ್ದು, ಜಾಸ್ತಿ ಬಿಸಿನೂ ಹೋಗಬಾರ್ದು, ಮೀಡಿಯಮ್ ಇರಬೇಕು, ನಾರ್ಮಲ್ ವಾಟರ್ ಅಂತ ಅಂಥದನ್ನು ಸೇವನೆ ಮಾಡಬೇಕು. ಸೇವನೆ ಮಾಡಿದಾಗ ನಮ್ಮ ಹೆಲ್ತಿಗೆ ಭಾರಿ ಒಳ್ಳೆಯದಾಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇದರಲ್ಲಿ ಬಗ್ಗೆ ಇನ್ನೂ ತೋರಿಸ್ತೀವಿ. ನಮಸ್ಕಾರ.